ಜಾತಿಗಣತಿ ಸಮೀಕ್ಷೆಗೆ ತೆರಳಿದ್ದ ಶಿಕ್ಷಕಿ ಸೇರಿದಂತೆ ಏಳು ಜನರ ಮೇಲೆ ಬೀದಿ ನಾಯಿಗಳು ದಾಳಿ ನಡೆಸಿದ್ದು, ನಾಲ್ವರು ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ಹಾಸನ ಜಿಲ್ಲೆಯ BELURU ಪಟ್ಟಣದ ನೆಹರು ನಗರ ಮತ್ತು ಜೈಭೀಮ್ ನಗರದಲ್ಲಿ ನಡೆದಿದೆ.
ಎಲ್ಲಿತ್ತು ನಾಯಿ ಓಡ್ ಬಂದು ಗೇಟಾಗಿರ್ಲಿಲ್ಲ, ಅದು ಹೊರಗಡೆ ಇದು ಬಂದು ಫಸ್ಟ್ ಬಳ್ಳಾರಿ ಕಚ್ಚಿತು. ಆಮೇಲೆ ಪಬ್ಲಿಕ್ ಕರ್ಸಿಗೆ ಒಂದು ನಾಲ್ಕೈದು ಜನ ಕಚ್ಚಿದೆ ಕಚ್ಚಿದೆ ತೊಡೆ ಕಚ್ಚಿದೆ, ಕೈ ಕಚ್ಚಿದೆ.
ಎಲ್ಲಿ ಕಡ್ದಿದ್ದದು?
ಅದು ಹಳೇಬೀಡು ರೋಡು, ಜೈ ಭೀಮ್ ಬೀದಿ.
ಪಟ್ಟಣದ ಜಿಎಚ್ಪಿಎಸ್ ಶಾಲೆಯ ಶಿಕ್ಷಕಿ ಚಿಕ್ಕಮ್ಮ ಜಾತಿ ಗಣತಿಗಾಗಿ ನವೀನ್ ಎಂಬುವರ ಮನೆಗೆ ಪತಿ ಶಿವಕುಮಾರ್ ಜೊತೆ ತೆರಳಿದ್ದರು. ಬಾಕಿ ಇದ್ದ ಮೂರು ಮನೆಗಳ ಸಮೀಕ್ಷೆ ನಡೆಸುತ್ತಿರುವಾಗ ಹತ್ತಕ್ಕೂ ಹೆಚ್ಚು ಬೀದಿ ನಾಯಿಗಳು ದಾಳಿ ಮಾಡಿದ್ದು, ಪತ್ನಿಯನ್ನ ರಕ್ಷಿಸಲು ಬಂದ ಪತಿ ಶಿವಕುಮಾರ್ ಮತ್ತು ನಂತರ ಧರ್ಮ, ಪೃಥ್ವಿ, ಸಚಿನ್ ಸೇರಿದಂತೆ ಏಳು ಮಂದಿ ಮೇಲೆಯೂ ನಾಯಿಗಳು ದಾಳಿ ಮಾಡಿವೆ. ಅಲ್ಲೇ ಆಟವಾಡುತ್ತಿದ್ದ ಐದು ವರ್ಷದ ಬಾಲಕ ಕಿಶನ್ ಮೇಲೂ ಬೀದಿ ನಾಯಿಗಳು ದಾಳಿ ನಡೆಸಿದ ಘಟನೆ ವರದಿಯಾಗಿದೆ.
ಎಲ್ಲಿ? ಮನೆ ಮನೆ ತವನಾ? ಒಬ್ಬನೇ ಇದ್ದ? ಹಾಂ ಹ್ಞೂ.
ಪುನಃ ಕಡಿತಾ ಇತ್ತು. ನಾನು ಹೋಗಿ ಹಿಡ್ಕೊಂಬಿಟ್ಟೆ. ಈಗ ಕುತ್ತಿಗೆ ಹಿಡ್ಕೊಂಬಿಟ್ಟೆ, ನನಗೆ ಕಡ್ದ್ಬಿಡ್ತು.
ಗಾಯಾಳುಗಳು BELURU ತಾಲೂಕು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ತೀವ್ರವಾಗಿ ಗಾಯಗೊಂಡ ನಾಲ್ವರು ಹಾಸನದ ಏಮ್ಸ್ನಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಅನಿಲ್ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ಸ್ಥಿತಿಯನ್ನ ಪರಿಶೀಲಿಸಿದ್ದಾರೆ.
ಮಾಡಲ್ಲ ಅಂತ ಯಾರು ಹೇಳಿದಾರೆ ಸರ್? ಈಗ ಈಗ ಗಣತಿ ಏನೋ ಮಾಡಲ್ಲ ಅಂತ ಹೇಳಿದಾರ? ಈಗ ಗಣತಿ ಮಾಡಕ್ ಬಂದಾಗ ನಾಯಿ ಕಚ್ಚಿದೆ ಅವರಿಗೆ, ಮುಖ, ಕೈ, ಕಾಲು ಎಲ್ಲರಿಗೂ. ಈಗ ಬದಲಾವಣೆ ಮಾಡಕ್ಕೆ ತಹಸೀಲ್ದಾರ್ ಸರ್ ಹತ್ರ ಮಾತಾಡ್ತೀವಿ ನಾವೀಗ. ಈಗ ಅವ್ರು ಮಾಡಕ್ ಆಗಲ್ಲ, ಬೇರೆ ಏನೋ ವ್ಯವಸ್ಥೆ ಮಾಡ್ಕೊಡಕ್ಕೆ ತಹಸೀಲ್ದಾರ್ ಸರ್ ಹತ್ರ ಮಾತಾಡ್ತೀವಿ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಕೆ ಸುರೇಶ್ ಗಾಯಾಳುಗಳನ್ನ ಭೇಟಿ ಮಾಡಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿ ಮಾತನಾಡಿದ ಅವರು, ಸರ್ಕಾರಿ ಶಿಕ್ಷಕರ ಮೇಲೆ ಸಮಯದ ಒತ್ತಡ, ಮಾನಸಿಕ ಹಿಂಸೆ ಮತ್ತು ನಿಗದಿತ ಮನೆಗಳ ಟಾರ್ಗೆಟ್ ಒತ್ತಡ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಆರೋಪದ ಪ್ರಕಾರ ಸಮೀಕ್ಷೆ ಕೆಲವು ಅಧಿಕಾರಿಗಳ ಸ್ವಾರ್ಥಕ್ಕಾಗಿ ನಡೆಯುತ್ತಿದೆ ಎಂದರು.
ಬೀದಿಯಲ್ಲಿ ಇವತ್ತು ಹೋದಂಥ ಟೀಚರ್ಸ್ಗಳ ಮೇಲೆ ಮತ್ತು ಸಾರ್ವಜನಿಕರ ಮೇಲೆ ಹುಚ್ಚು ನಾಯಿ ಸುಮಾರು ಆರು ಜನಕ್ಕೆ ಸೀರಿಯಸ್ ಆಗಿ ಇದು ಮಾಡಿದೆ. ಅದರಲ್ಲಿ ಮೂರು ಜನಕ್ಕೆ ತುಂಬ ಸೀರಿಯಸ್ನೆಸ್ ಇರ್ತಕ್ಕಂಥದ್ದು. ಆ ಮೂರು ಜನನ್ನ ಈಗಾಗಲೇ ಜಿಲ್ಲಾ ಆಸ್ಪತ್ರೆಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಡಿ ಎಚ್ ಒ ಅವರಿಗೆ ಮಾತಾಡಿ ಅಲ್ಲಿ ಉಚಿತ ಚಿಕಿತ್ಸೆಯನ್ನು ಕೊಡಬೇಕು, ಅವ್ರನ್ನ ತುಂಬ ಸೀರಿಯಸ್ ಆಗಿ ನೋಡ್ಕೋಬೇಕು ಅಂತಕ್ಕಂಥ ಸಂದೇಶವನ್ನು ಈಗಾಗಲೇ ಕೊಟ್ಟಿದ್ದೀವಿ. ಬಹುಶಃ ಇಂಥ ಹುಚ್ಚು ನಾಯಿಗಳನ್ನ ಈ ಪುರಸಭೆಯವರು ಹಿಡಿತಕ್ಕಂಥ ಕೆಲಸವನ್ನು ಮಾಡಬೇಕು. ಬಹುಶಃ ಒಂದು ಸಣ್ಣ ಮಗು ಮೇಲೂ ಸಹ ಅಟ್ಯಾಕ್ ಮಾಡಿದೆ. ಇದು ನೋಡಿದ್ರೆ ನಿಜವಾಗ್ಲೂ ಇದು ಒಂದು ದೊಡ್ಡ ಹುಚ್ಚುನಾಯಿ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇದೆ. ಈಗ ಸಮೀಕ್ಷೆ ಸಂದರ್ಭದಲ್ಲಿ ಪಾಪ.
ಹೆಣ್ಮಕ್ಳುಗಳು, ನಮ್ಮ ಟೀಚರ್ಸ್ಗಳು ಎಲ್ಲರೂ ಸಹ ಸಮೀಕ್ಷೆಗೆ ಹೋಗ್ತಕ್ಕಂಥದ್ದು, ಬೆಳಗ್ಗೆ ಎದ್ದೇ ಹೋಗ್ತಕ್ಕಂಥದ್ದು. ಒಬ್ಬ ಚಿಕ್ಕಮ್ಮ ಅಂತಕ್ಕಂಥ ಟೀಚರ್ಸ್ಗೆ ಕೆನ್ನೆಗೆಲ್ಲ, ಬಹುಶಃ ಕೆನ್ನೆಗೆ ಕಾಲಿಗೆ ಆ ಜೀವಾಪಾಯ ಆಗ್ತಕ್ಕಂಥ ಕೆಲಸವನ್ನು ನಾಯಿ ಮಾಡಿದೆ. ಹಾಗಾಗಿ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥದ್ದು, ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಉಚಿತ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆ ನಾಯಿಯನ್ನು ಹುಡಿ ಹುಡುಕ್ಲಿಕ್ಕೆ ಮತ್ತು ಅದನ್ನು ಸೆರೆ ಹಿಡಿಲಿಕ್ಕೆ ಪುರಸಭೆಗೆ ಈಗಾಗಲೇ ಆದೇಶವನ್ನು ಮಾಡ್ತೀವಿ. ಸರ್ಕಾರಿ ನೌಕರರ ಮೇಲೆ, ವಿಶೇಷವಾಗಿ ನಮ್ಮ ಟೀಚರ್ಸ್ ಮೇಲೆ ಒತ್ತಡವನ್ನು ಹಾಕ್ತಾ ಇದೆ. ಕಾಲಾವಕಾಶವನ್ನು ಕೊಟ್ಟು ಈ ಸಮೀಕ್ಷೆಯನ್ನು ಮಾಡಬೇಕಾಗಿತ್ತು. ಆದರೆ ಅಲ್ಪ ಕಾಲದಲ್ಲಿ ಇಷ್ಟೊಂದು ಸಮೀಕ್ಷೆಯನ್ನು ಮಾಡಬೇಕು ಅಂತಕ್ಕಂಥ ಒತ್ತಡ ಹಾಕೋದ್ರ ಮುಖಾಂತರ ಇವತ್ತು ಮಾನಸಿಕವಾಗಿ ನಮ್ಮ ಎಲ್ಲ ಶಿಕ್ಷಕರು ಕುಗ್ಗೋಗ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿಸ್ತಾ ಇದೆ. ಅದರ ಜೊತೆಯಲ್ಲಿ ಇವತ್ತು ಟವರ್ ಸಮಸ್ಯೆಗಳು ಜಾಸ್ತಿ ಇದೆ. ಆ ಟವರ್ ಸಮಸ್ಯೆ ಇಲ್ಲ ಅಂತ ಇವರು ಟಾರ್ಗೆಟ್ ಕೊಟ್ಟಿರ್ತಾರೆ, ಒಂದು ಮುನ್ನೂರು ಮನೆಗಳನ್ನ ಮಾಡಬೇಕು ಅಂತಕ್ಕಂಥದ್ದು ಯಾವ ರೀತಿ ಮಾಡೋದಕ್ಕೆ ಸಾಧ್ಯ? ಇಂಥ ಸಂದರ್ಭದಲ್ಲಿ ಈ ಬೀದಿ ನಾಯಿಗಳು ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ತಕ್ಕ ಸಂದರ್ಭದಲ್ಲಿ ಕೆಲವು ಕಡೆ ಮಲೆನಾಡು ಭಾಗದಲ್ಲಿ ಆನೆಗಳ ಕಾಟ ಇದೆ, ಆ ಕಡೆ ನಮ್ಮ ಜಾವಗಲ್ ಭಾಗದಲ್ಲಿ ಚಿರತೆಗಳ ಕಾಟ ಇದೆ. ಇದನ್ನು ಕೊಡ್ತಕ್ಕಂಥ ನಿಜವಾಗ್ಲೂ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತೀನಿ. ಇಂಥ ಒಂದು ನಿರ್ದಿಷ್ಟ ಅವಧಿಯನ್ನು ತಾವು ಮಾಡಿ ಶಿಕ್ಷಕರನ್ನ ಎಲ್ಲೋ ಒಂದು ರೀತಿ ಮಾನಸಿಕವಾಗಿ ಹಿಂಸೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನು ಎತ್ತೆಚ್ಕೊಳ್ಳಿ. ಇದರಿಂದ ತಾವು ಅವ್ರಿಗೆ ಸಮೀಕ್ಷೆಗೆ ಕಾಲಾವಕಾಶವನ್ನು ಕೊಟ್ಟು ಸಮೀಕ್ಷೆಯನ್ನು ಮಾಡಿಸಿ. ಆದರೆ ಯಾವ ರೀತಿ ಸಮೀಕ್ಷೆ ಆಗಬೇಕು ಅಂತಕ್ಕಂಥದ್ದು ನಿನ್ನೆ ಮೊನ್ನೆ ಎಲ್ಲ ತಾವು ನೋಡಿದ್ದೀರ. ಅಪಸ್ವರ ಈಗಾಗಲೇ ಎದ್ದಿದೆ. ಸಮೀಕ್ಷೆಯನ್ನ ಸ್ವಾರ್ಥಕ್ಕೋಸ್ಕರ ಆಗ್ತಾ ಇದೆಯೋ, ಸಮ ಸಮೀಕ್ಷೆ ಸಾರ್ವಜನಿಕವಾಗಿ ಆಗ್ತಾ ಇದೆಯೋ, ಸಮಸ್ಯೆಯಿಂದ ಸಾರ್ವಜನಿಕರಿಗೆ ಪರಿಹಾರ ಆಗ್ಲಿಕ್ಕೆ ಆಗ್ತಾ ಇದೆಯೋ ಅಂತಕ್ಕಂಥದ್ದು ಇದು ಒಂದು ಪ್ರಶ್ನಾತೀತವಾಗಿ ಕ್ವಶನ್ ಇದೆ. ಅಂಥ ಸಂದರ್ಭದಲ್ಲಿ ಈ ರೀತಿ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಸಹ ಇದೊಂದು ದೊಡ್ಡ ಒಂದು ದೂರದೃಷ್ಟಿಯಿಂದ ನೋಡಿದ್ರೆ ಇದು ಹಿಂಸೆಯನ್ನು ಕೊಡ್ತಕ್ಕಂಥ ಕೆಲಸ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕು.
ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಬೀದಿ ನಾಯಿಗಳಿಂದ ಭದ್ರತೆ ಮತ್ತು ತುರ್ತು ಕ್ರಮಗಳನ್ನು ಕೈಗೊಳ್ಳುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.